ಬೊಂಬೈ ಒಳ್ಳೆ ಹೋಟ್ಲು ಮಾತ್ರ, ಒಳ್ಳೆ ತಿಂಡಿ, ಇಡ್ಲಿ ವಡ ಎಲ್ಲ ನಮ್ಮದು ಊರಿನ ಟೇಸ್ಟ್. ಇಡ್ಲಿ ಯಾ ಚಮಚ ತೆಗಿ, ಚಮಚ ತೆಗಿ,
तीन इडली देवा.
ಚಮಚ ವಾಪಸ್ ಕೊಡ. ಇಡ್ಲಿ ವಡ, ಮೈಸೂರು ಸಾದಾ ದೋಸೆ, ಏ ಮೈಸೂರು ಮಸಾಲ.
पहले मैसूर बनाना है ना, देखो ऐसा बनेगा वो, मिक्स नहीं होएगा पानी।
ಈಚಿಂದನೇ ಒಳ್ಳೆ ಬತ್ತು ಮಾರ ಆಚೆಗಿಂತ. ಏ ಕ್ಯಾ ಹೇ? नहीं वो आइटम सॉस, चटनी, ग्रीन चटनी, साल्ट, ಇದು ಕೆಂಪು ಚಟ್ನಿ.
चटनी, केम्पू चटनी,
ओ क्या भैया? मसाला मसाला ये दूसरा आइटम है, स्पेशल है वो ना,
नहीं ये नॉर्मल मसाला है,
नॉर्मल मसाला है।
ये हमारा मसाला।
ओ ये तुम्हारा मसाला, मैसूर मसाला का है, नया मसाला।
एक मिनट घी दे दो।
ओ घी, घी ತುಪ್ಪ
ಇಲ್ಲ ಚುಮುಟ್ಟ.
ಕಂಡೆ ನಾನು, ಗೊತ್ತಿತ್ತು ನಂಗೆ. ಎಷ್ಟು ಎಷ್ಟು ದೂರ ಇದ್ರೆ ಗೊತ್ತಾಗುತ್ತೆ.
ಇಲ್ಲಿ ಬಂದಲ್ಲ ರೆಡ್ ಚಟ್ನಿ.
ಹಾಂ, ಇದೊಂದು ಸ್ಪೆಷಲ್, ಒಳ್ಳೆ ಟೇಸ್ಟ್ ಮಾಡ್ರೆ ಒಳ್ಳೆ ಇತ್ತು. ಯಾರ ಯಾರ ಹೌದಾ ಕಮಿಷನಾ? ಅರೇ ಮರ್ಯಾದೆ ತೆಗಿತೀಯ ನಮ್ದು. ಇದು ಬೀಟ್ರೂಟ್, ಬೀಟ್ರೂಟ್ ಬೀಟ್ರೂಟ್ ಹಲ್ವಾ, ಹಲ್ವಾ ಅಲ್ಲ ಮಗನೇ.
ಬೀಟ್ರೂಟ್ ಆದ್ರೆ ಬೀಟ್ರೂಟ್
ಎಷ್ಟು ಕೊಡೋದೈತಿ ಈಗ ನಾನು? ಇನ್ನೂರ
ಇನ್ನೂರ ಮೂವತ್ತೈದು ಆಯ್ತು, ಅರ್ಧ ನಿಮ್ದು ಅರ್ಧ ಕಡಿಗಂಬ.
ಓ ತುಪ್ಪ, ಕ್ಯಾ ತುಪ್ಪ ಏ?
घी है, घी, तेल नहीं डालने का,
ಗೀ
ಎಲ್ಲದೂ ಕೊಡ್ಕೊಂಡ್ರೆ ಆಗಿಲ್ಲ.
तेल नहीं, ओनली घी,
ಓನ್ಲಿ ಗೀ. ಹಾಂ, ಎಣ್ಣೆ ಹಾಕೋದಿಲ್ಲ ಅಂತೆ, ಬರೀ ತುಪ್ಪದಲ್ಲೇ ಮಾಡ್ತಾರೆ. ಏ ಇವನಿಗೆ ಎರಡು ಸಲ ತುಪ್ಪ ಹಾಕ್ತಾ ಇದ್ದೋ, ಫಸ್ಟ್ ಒಂದ್ಸಲ ಹಾಕಿರ ತುಪ್ಪ.
ತುಪ್ಪ
ಯಾರು ಹೇಳಿದ್ರು?
ऑयल नहीं।
ಅಲ್ಲ ನಾ ಕಂಡಿದ್ದೆ ಫಸ್ಟ್ ಹಾಕಿರೋರು ತುಪ್ಪ.
ಗೀ ಡಾಲ್ ಚಟ್ನಿ
ಯಾರಿಗದು? ಯಾರಿಗೆ?
इधर है और एक मैसूर मसाला
ಪಾಪ
ಇನ್ನೂ ಒಂದು ರೆಡ್
वो डालो और डालो, थोड़ा और डालो,
ಆಲೂ ಆಲೂ ಮಿಕ್ಸ್, ಆಲೂ ಬಾಜಿ,
ಆಲೂ ಬಾಜಿ ಹಾಕ್ತಾ ಇದಾರೆ,
नहीं नहीं डालो
ಆಲೂ ಆಲೂ ಆಲೂಗಡ್ಡೆ, ಆಲೂಗಡ್ಡೆ,
ಬಟಾಟೆ ಬಟಾಟೆ
ऐसा बनता फिर वो मिक्स नहीं होता।
ಬಟಾಟೆ. ए नहीं वो मेरा फर्स्ट बोला, यही यही चाहिए क्या नहीं बोला वो.
ಮಸಾಲೆ ಇಲ್ಲ ನಂಗೆ ಜಾಸ್ತಿ ಆಯ್ತಾ?
ये रोहित
ಒಳ್ಳೆ ಮಸಾಲ ಅದು.
देव देव मी
ಲಾಸ್ಟ್ ಸೌಂದರ್ಯಕ್ಕೆ
धनिया
ಕೊತ್ತಂಬರಿ ಕೊತ್ತಂಬರಿ
ಕೊತ್ತಂಬರಿ ಸೊಪ್ಪು ಸೌಂದರ್ಯಕ್ಕೆ. ಹಾ ಪಾಪ ಚಾ ಕುಡಿಕ.
ವಿಡಿಯೋ ವಿಡಿಯೋ ಮಾಡ್ತಿದ್ದೆ, ವಿಡಿಯೋ ಮಾಡಿ.
ಇದ್ಯಾವ್ದಿದೆ? ಅದು ಮೈಸೂರು ಮಸಾಲ, ಮೈಸೂರು ಮಸಾಲ.
ಬೊಂಬೈ ಬೊಂಬೈಯಲ್ಲಿ.
ಮಸಾಲಾ ಡೋಸೆ.
ಮೈಸೂರು ಮಸಾಲ ಇಷ್ಟಾಗಿ ಕೊಟ್ಟಿರಾ?
ಹಾ,
ಇವಾಗ ತೆಗಿತಾ ಇದ್ದಾರೆ ನೋಡಿ.
ಈಗ ತೆಗಿತಾ ಇದ್ದಾರೆ.
ಯಾರಿಗೆಲ್ಲ ಜಾಸ್ತಿ ಅಲ್ಲ
ಒಳ್ಳೆ ರೋಸ್ಟ್ ಆಗಿದೆ. ಇದು ರಂಜಿತ್ ಕುಮಾರ್ ಅವರ
ಇಷ್ಟು ದಿವಸ ಜರ್ನಿ ಮಾಡಿದ ಫಸ್ಟ್ ಟೈಮ್ ಒಳ್ಳೆ ತಿಂಡಿ ಸಿಗ್ತಾ ಇತ್ತ.
ಎಷ್ಟು ಫಸ್ಟ್ ಟೈಮ್ ದೋ
ಇಷ್ಟು ಜರ್ನಿ ಅಲ್ಲ,
आज नौ दिवस हुआ, आज तो अच्छा है खाना.
ನಿನ್ನೆ ರೈಲ ಟಯರ್ಡ್ ಆದ್ದೆಲ್ಲ ಈಗ
ಅಚ್ಚಾಯ ಖಾನ ದಸ್ ದಿನಕ್ಕ ದಸ್ ಬಾರ ದಿನ
ಬಾರ ದಿನ.
ನೀ ಬೇಜಾರಾದ್ದೆಲ್ಲ ಈಗ ಇವರು ಖುಷಿ ಪಡ್ತಾ ಇದ್ರಿ ಹೋಟ್ಲಿನ.
ದುಡ್ಡು ಕೊಡ್ಕ ಖುಷಿ ಪಡ್ದ ಸುಮ್ಮನೆ ಹೇಳುದಲ್ಲ.
ದುಡ್ಡು ಆ ದುಡ್ಡು ಕೊಟ್ಟರು ಅಡ್ಡಿಲ್ಲ, ಆ ದುಡ್ಡಿಗೆ ವ್ಯಾಲ್ಯೂ ಇತ್ತಲ್ಲ, ಆ ದುಡ್ಡು ಕೊಟ್ಟರು ವ್ಯಾಲ್ಯೂ ಇತ್ತು.
ಹೌದು.
ಬಾ ಬಾ ಬಾ. ಯಾರೆಲ್ಲ ಇದ್ರ? ಓ, ಇವ್ರು ತಿಂಡಿ ತಿಂದ ಇಲ್ಲ ಮರ.
ಹಾ, ಇಲ್ಲಿ ಮತ್ತೆ ಚಾ ಇಲ್ಲ ಮಾರ.
ರಂಜಿತ್ ರಂಜಿತ್ ಚಾ ಅವ್ರು ತಿಂದಿಲ್ಲ, ನಾವು ಚಾ ಕೊಡ್ಕೊಡು.
ನಾ ಇದೆ ತಿನ್ನ ಅಜವಾಯಿನ ಮತ್ತೆ ಚಾ ಕೊಡು
ತಿನ್ಕೊಂಡು ಅಷ್ಟೊತ್ತಿಗೆ ನಾವು ಚಾ ಕೊಡ್ಬೇಕು.
ತೊಂದ್ರೆ ಇಲ್ಲಲ್ಲ ಮರ ಕಡೆ.
ಕಡಿ ತೊಂದ್ರೆ ಇಲ್ಲ.
ಕಟ್ ಮಾಡ್ತೀರಿ ಈಗ.
ನಾಗ ಊರ್ ಕುದರಿ ಆ ಇಡ್ಲಿ ಅಮ್ಮ ಮಾಡ್ದಾಗ ಇತ್ತು ಇಡ್ಲಿ.
ಇಡ್ಲಿ ಸೂಪರ್ ಇಡ್ಲಿ ಮಾತ್ರ ಕೊಡ್ತಾ ಇದ್ದಾರೆ ಅಣ್ಣವರು.
ಹೆಂಗ್ ಮಾಡ ಫುಲ್ ಹಿಡಿಯ ಹೆಂಗೆ ಮೇಲೆ ಚಮಚ ಹೇಳು.
ಚಮಚನೇ ಚಮಚನೇ ಎರಡು ಚಟ್ನಿ ಹಾಕ್ತಾರ.
ತಗೋ ತಿನ್ನ. ಹಾಗೆ ಅಂತ ಮಾಡಿ
ಒಂಚೂರು ನಾವು ವಿಡಿಯೋ ಮಾಡಿ
ಈ ಈ ಅದು ಎರಡು ಚಟ್ನಿನೂ ಅದಕ್ಕೂ ಹಾಕಿರ್ ಫಸ್ಟೇ.
ತಗೋ ಸುಮ್ಮನೆ ಇಡೀ ಪೀಸ್ ತಕೋ, ತೊಂದ್ರೆ ಇಲ್ಲ.
ಎಲ್ಲಿ ನಂಗೆ ಇಡೀ ಪೀಸ್ ಬೇಡ್ದ, ನಂಗೆ ತಿನ್ನೋದಷ್ಟೇ, ನಂಗೆ ಆತ್ಲದು.
ಒಂದು ದಿನಗಳ ಪ್ರವಾಸ ಮುಗಿಸಿ ಮರಳಿ ತಾಯ್ನಾಡಿಗೆ. ಏಯ್, ಈಗ ಬಾಂಬೆಯಿಂದ ಟ್ರೈನ್ ಪನ್ವೇಲಿ ಹೋಗ್ಬೇಕು. ಪನ್ವೇಲಿಂದ ಉಡುಪಿ.
ಬ್ಯಾಗ್ ಒಂದ್ ಇಟ್ಕಂತೆ ಮರ.
ಹಾಂ,
ಜೋರ್ ಬಾ ಬಾಜಿ ಆಯ್ತು.
ಇವ್ರು ರವಿ ಅಣ್ಣ ಅಂತ ನಮ್ದು. ಕುರ್ಲಾ ಕುರ್ಲಾ ಸ್ಟೇಷನ್ ಅಲ್ಲಿ ಸೆಲ್ಫಿ ಮೋಡಲ್ಲಿ.
ಆ ನೀರ್ ಬಾಟ್ಲಿ ಯಾರು ತಂದು ಹಾಕದೆ?
ಯಾವುದು?
ಇಲ್ಲ ಮಾರ,
ಇಷ್ಟಿಲ್ಲ ಮಾರ, ವಾಟರ್ ಬಿಸಾಡಿ ಹೋದ್ರೆ ಮಾರ.
ಯಾರದ ಪದೇ ನೀರ್ ಬಾಟ್ಲಿ ಕೊಡುದಿಲ್ಲ ಹಾಕಿದೆ.
बारह डिब्बों की धीमी लोकल थोड़े ही समय में platform.
Panvel metro station, Panvel station. Cycle ಬೀಗ ಹಾಕಿಟ್ಟು ಒಳ್ಳೆ ವ್ಯವಸ್ಥೆ. Panvel station full bike parking. ಉತ್ತರ ಭಾರತ ಪ್ರವಾಸದ ರೈಲು ರೈಲಿನಲ್ಲಿ ಕೊನೆಯ ಪ್ರಯಾಣದ ದಿನ. ಈ ದಿನ ಹೊರಟ್ರೆ ನಾಳೆ ಬೆಳಿಗ್ಗೆ ಕುಂದಾಪುರ.